ಎಲ್ಲಿಂದ ಬರ್ತಾ ಇರೋದು ಮ್ಯಾಮ್?
ನಾವು Bharat Nagar B T S layout.
ಮದುವೆ ಆಗಿ ಎಷ್ಟು ವರ್ಷ ಆಗಿದೆ?
ಮೂರು ವರ್ಷ ಆಯ್ತು.
ಇಲ್ಲಿ ನಮ್ಮ ಗರ್ಭಗುಡಿಗೆ ಬರೋಕ್ಕಿಂತ ಮುಂಚೆ ಬೇರೆ ಕಡೆ ಎಲ್ಲಾದ್ರೂ ಕನ್ಸಲ್ಟೇಷನ್ ಮಾಡಿದ್ರ ಮ್ಯಾಮ್?
ಎಲ್ಲೂ ಕನ್ಸಲ್ಟ್ ಮಾಡಿಲ್ಲ ಮ್ಯಾಮ್. ನಾವು ನೋಡಿದ್ವಿ, ಇದು ಚೆನ್ನಾಗಿ ಅನ್ನಿಸ್ತು, ಪಾಸಿಟಿವ್ ವೈಬ್ ಬಂತು ನನಗೆ. ಫಸ್ಟ್ ಹೇಳ್ಬೇಕಂದ್ರೆ ಆ, ಇ- ಇಲ್ಲೇ ಆಗುತ್ತೆ ಅಂತ ನಂಗೆ ಏನೋ ಫೀಲಿಂಗ್ ಇತ್ತು, ಅದಕ್ಕೆ ನಾನು ಇಲ್ಲೇ ಬಂದ್ಬಿಟ್ಟೆ ಡೈರೆಕ್ಟ್. ಎಲ್ಲೂ ತೋರಿಸಿಲ್ಲ.
ನಾವೆಲ್ಲೂ ಫಸ್ಟ್ ವಿಸಿಟು ಮಾಡಿದ್ವಿ.
ಇಲ್ಲೇ.
ಗರ್ಭಗುಡಿ ಹೇಗ್ ಗೊತ್ತಾಯ್ತು ನಿಮ್ಗೆ?
ಗೂಗಲಲ್ಲಿ ಸರ್ಚ್ ಮಾಡಿದ್ವಿ ನಾವು. ಸರ್ಚ್ ಮಾಡಿದಾಗ ಫಸ್ಟ್ ಟಾಪ್ ಇದೆ ತೋರಿಸ್ತು. ಸೊ ಫಸ್ಟ್ ತೋರಿಸಿದೆ ಅಂತ ನಾವು ಇಲ್ಲಿ ಬಂದ್ ನೋಡ್ ಹೋಗೋಣ ಅಂತ ಬಂದಿದ್ವಿ. ಆಮೇಲೆ ಇಲ್ಲೆಲ್ಲ ಹಾಸ್ಪಿಟಾಲಿಟಿ ನಮ್ಗೆ ತುಂಬಾ ಚೆನ್ನಾಗಿ ಅನ್ನಿಸ್ತು, ಸೊ ಇಲ್ಲೇ ಬಂದ್ವಿ.
ಫಸ್ಟ್ ಟೈಮ್ ಇಲ್ಲಿ ನಮ್ಮ ಗರ್ಭಗುಡಿಗೆ ಬಂದಾಗ, ಫಸ್ಟ್ ಎಂಟ್ರಿ ಆದಾಗ ನಿಮ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಹೇಗ್ ಫೀಲ್ ಆಗ್ತಾ ಇತ್ತು ಸರ್ ನಿಮ್ಗೆಲ್ಲ?
ಎಲ್ಲ ಸ್ಟಾಫ್ನು ಚೆನ್ನಾಗಿ ಟ್ರೀಟ್ ಮಾಡಿದ್ರು, welcome ಚೆನ್ನಾಗಿ ಮಾಡಿದ್ರು.
ಫಸ್ಟ್ ನಾವು ಬಂದ್ಮೇಲೆ ಭಯ ಇಟ್ಕೊಂಡೇ ಬಂದಿರೋದು. ಆಮೇಲೆ ಎಲ್ಲ ಕ್ಲಿಯರ್ ಆಗಿ ಫುಲ್ ಎಕ್ಸ್ಪೀರಿಯನ್ಸ್ ಆದಂಗ ಆದಂಗ ನಾವೇ ಎಲ್ರು ಗೊತ್ತಾಯ್ ಗೊತ್ತಾದ್ರಲ್ಲ, ಅವಾಗೆಲ್ಲ ಕ್ಲಿಯರ್ ಆಯ್ತು.
ಮ್ಯಾಮ್, ಡಾಕ್ಟರ್ಸ್ ಕಡೆಯಿಂದ, ನಮ್ ಕಡೆಯಿಂದ, ನರ್ಸಿಂಗ್ ಟೀಮ್ ಕಡೆಯಿಂದ, ಫಾರ್ಮಸಿ ಕಡೆಯಿಂದ ಏನಾದ್ರು ಒಂದು ಶೇರ್ ಮಾಡೋದಿದ್ಯಾ ನಿಮ್ಗೆ?
ಶೇರ್ ಮಾಡೋದಂದ್ರೆ ಹ್ಯಾಪಿನೆಸ್, ಅದು ಅಷ್ಟೇ ಶೇರ್ ಮಾಡೋದು. ನನ್ಗೆ ಏನು ಪ್ರಾಬ್ಲಮ್ ಈ ತರ ಅಂತ ಏನೂ ಇಲ್ಲ. ಆ, ಬಂದಾಗ ಒಂದ್ಸರಿ ನಾನು ಪಾಸಿಟಿವ್ ಇಂದಾನೇ ಹೋಗಿದ್ದೆ, ಏನು ನೆಗೆಟಿವ್ ಹಿಂಗಾಯ್ತಲ್ಲ ಅಂತ ಹಂಗಿಲ್ಲ. ಏನಾದ್ರು ಟೆಸ್ಟ್ ಎಲ್ಲ ರಿಪೋರ್ಟ್ಸ್ ಎಲ್ಲ ಕರೆಕ್ಟೇ ಬರ್ತಾ ಇತ್ತು ನಂದು. ಹಂಗ ಪಾಸಿಟಿವ್ ಹ್ಯಾಪಿನೆಸ್ ಇಂದಾನೇ ಹೋಗಿದ್ದೆ.
ಮ್ಯಾಮ್, ಇವ್ರ ಟ್ರೀಟ್ಮೆಂಟ್ ಅಲ್ಲೆಲ್ಲ ಯಾವ ತರ ರೆಸ್ಪಾನ್ಸ್ ಮಾಡ್ತಾ ಇದ್ರು?
ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾ ಇದ್ರು. Both were very receptive, both are very positive and ತುಂಬಾ ನಾವು ಹೇಳೋದೆಲ್ಲ ಕರೆಕ್ಟ್ ಆಗಿ ಫಾಲೋ ಮಾಡಿದ್ರು, ಯಾವುದು ಮಿಸ್ ಮಾಡಿಲ್ಲ. So they are such good patients.
Ma'am, ನಿಮ್ ಸಜೆಷನ್ ಹೇಳಿ. ಯಾ ಈ ಒಂದೊಂದು ಕಪಲ್ಸ್ ಏನ್ ಅನ್ಕೋತಾರೆ, I V F ಗೆ ಹಾಸ್ಪಿಟಲ್ಗೆ ಹೋಗ್ತಾ ಇದಾರೆ ಅಂದ್ರೆ ಇಲ್ಲಿ ಬರೀ I V F A ಮಾಡ್ತಾರೆ, ನಮ್ಗೆ I U I ಅಂತ ಏನು ಸಜೆಸ್ಟ್ ಮಾಡಲ್ಲ, ನ್ಯಾಚುರಲ್ ಸೈಕಲ್ ಹೋಗು ಅಂತ ಹೇಳಲ್ಲ ಅಂತ. ನಿಮ್ಗೆ ಇವಾಗ ಟ್ರೀಟ್ಮೆಂಟ್ ಆಗಿರೋದು I U I, ಅವ್ರಿಗೆಲ್ಲ ಯಾವ ತರ ಸಜೆಸ್ಟ್ ಮಾಡ್ತೀರಾ ನೀವು?
ಹೌದು. ನಾನು ಫಸ್ಟ್ ಅದೇ ಪೇಷಂಟ್, ನಾನು ಹಂಗ ಅನ್ಕೊಂಡೆ ಬಂದಿರೋದು. I V F ಒಂದೇ ಇದೆ ಅಂತ ನಮ್ಗೆ ಗೊತ್ತಿತ್ತು. I U I ಇನ್ನು ಬೇರೆದೇನು ಗೊತ್ತಿರ್ಲಿಲ್ಲ ನಮ್ಗೆ ನ್ಯಾಚುರಲ್ ಆ ಥರ. I I V F A option ಇದೆ ಏನೋ, ನಮ್ಗೆ ಟ್ರೈ ಮಾಡಿ ಮಾಡಿ ನಾವು ಸೋತಿದ್ವಿ. I V F A ಒಂದು ಆಪ್ಷನ್ ಇದೆ ಏನೋ ಅಂತ ಬಂದಿರೋದು. ಆಮೇಲೆ ಇದ್ ನೀವೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ first I V I U I ಅಂದ್ರೆ ನಮ್ಗೆ ನಂಬಿಕೆ ನಮಗೂ ಇರ್ಲಿಲ್ಲ. ಫಸ್ಟ್ ಟ್ರೈ ಮಾಡಿ ನೋಡಿದ್ರೆ ನಮ್ಗೆ ಗೊತ್ತಾಗಿರೋದು. ಬಟ್ ಎಲ್ಲ ಸಕ್ಸಸ್ ಆಗುತ್ತೆ, ಬಿಲೀವ್ ಮಾಡ್ಬೇಕಷ್ಟೇ. ನಮ್ಮ ಮೇಲೆ ನಾವು ಪಾಸಿಟಿವ್ ಇರಬೇಕು, ಬಿಲೀವ್ ಮಾಡಬೇಕು, ಎಲ್ಲ ಕರೆಕ್ಟ್ ಆಗುತ್ತೆ.
ಅದಕ್ಕೋಸ್ಕರ ಮ್ಯಾಮ್, ಸಮ್ ಕಪಲ್ಸ್ ಆ ತರ ಇರುತ್ತೆ, I U I ಸೆಂಟರ್ಗೆ ಹೋದ್ರೆ ಬರೀ I U I ಮಾಡ್ತಾರೆ, I V F A ಮಾಡ್ತಾರೆ ಅಂತ.
hmm.
ಅದಕ್ಕೋಸ್ಕರನೇ ಕೇಳಿದೆ. First beta H C G ಕೊಟ್ಮೇಲೆ ನಿಮ್ಗೆ ಪಾಸಿಟಿವ್ ಅಂತ ಗೊತ್ತಾದ್ಮೇಲೆ ಹೇಗ್ ಅನ್ಸ್ತು? ನಿಮ್ ಮನೇಲೆಲ್ಲ ಯಾವ ತರ ಸೆಲೆಬ್ರೇಷನ್ ಮಾಡಿದ್ರಿ?
ನ- ನಮ್ಗೆ ಲೈಟ್ ಪಿಂಕ್ ಬಂದಿರೋದು ಪಾಸಿಟಿವ್ ಅಂತೂ ಗೊತ್ತಿರ್ಲಿಲ್ಲ ನಮ್ಗೆ. ನಾವು ಒನ್ ಡೇ ವೇಟ್ ಮಾಡಿ ನಿಮ್ಗೆ ತಿಳಿಸ್ಬೇಕು ಬೇಡವೋ, ನನ್ ನಾವೇ ಹೆದರಿ ಹೆದರಿ ನೆಕ್ಸ್ಟ್ ಡೇ ಇದು ಮಾಡಿದ್ವಿ.
ಇದೇ.
ಫುಲ್ ರೆಡ್ ಲೈನ್ ಬಂತು. ಆವಾಗ ತುಂಬಾ ಖುಷಿ ಆಯ್ತು ನಮ್ಗೆ. ಆ ನಾವ್ ಇಬ್ರೇ ಇದ್ವಿ, ನಾವ್ ಇಬ್ರೇ ಶೇರ್ ಮಾಡ್ಕೊಂಡು ನಾವ್ ಇಬ್ರೇ ಖುಷಿ ಆದ್ವಿ ಅಷ್ಟೇ.
ಮ್ಯಾಮ್, ಈ ನೀವು ಡೇ ಒನ್ ಇಂದ ಬರ್ತಾ ಇದ್ದೀರಾ, ಇಲ್ಲಿ ತನಕ ನಮ್ಮನ್ನ ನೋಡಿದೀರಾ, ಈ ತರ ಏನಾದ್ರು ಚೇಂಜಸ್ ಇದ್ರೆ ಚೆನ್ನಾಗಿರುತ್ತೆ ಅಂತ ಇವಾಗ ತನಕ ಏನಾದ್ರು ಅನ್ಸಿದ್ಯಾ? ನಮ್ ಕಡೆಯಿಂದ ಏನಾದ್ರು ಚೇಂಜಸ್ ಬೇಕಾಗಿತ್ತಾ ನಿಮ್ಗೆ?
ಆ ಥರ ಇಲ್ಲ.
ಚೇಂಜಸ್ ಅಂತ ಏನು ಅನ್ಸಿಲ್ಲ ಮ್ಯಾಮ್.
ಇವಾಗ ಔಟ್ಸೈಡ್ ನಿಮ್ ತರನೇ ಬೇರೆ ಕಪಲ್ಸ್ ಏನಾದ್ರು ಸಜೆಸ್ಟ್ ಮಾಡ್ತೀರಾ ಇಲ್ಲಿ ಬರಕ್ಕೆ?
ಹಾ.
ಹಾ, ಸಜೆಸ್ಟ್ ಮಾಡ್ತೀವಿ. ಬಂದೆ ನೀವು ಬಂದ್ ಬಂದ್ ವಿಸಿಟ್ ವಿಸಿಟ್ ಮಾಡ್ಲೇಬೇಕು. ಲೈಕ್ ನಿಮ್ಗೆ ಆಗ್ಲಿಲ್ಲ ಅಂತಂದ್ರೆ ನೀವು ಬಂದು ತಿಳ್ಕೊಂಡ್ರೇನೆ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಬಂದು ತಿಳ್ಕೊಂಡು ಇಲ್ಲಿ ಬರ್ಬೇಕು. ಮ್ಯಾಮ್ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಇವ್ರದ್ದು ಕೈಗುಣ ಅಂತ ನಂಗೆ ಹೇಳಕ್ ಇಷ್ಟಪಡ್ತೀನಿ. ಹಂಗೆ ಬಂದು ನೀವು ಒಂದ್ಸತಿ ಮಾ ಟ್ರೈ ಮಾಡಿ ಹೋಗಿ. ನೀವು ನಿರಾಶೆಯಿಂದ ಹೋಗಲ್ಲ, ಖುಷಿಯಿಂದಾನೇ ಹೋಗ್ತೀರಾ ಅಂತ.
ಡೇ ಒನ್ ಇಂದ ನಿಮ್ ಫಾಲೋ ಅಪ್ಸ್ ಕರೆಕ್ಟ್ ಆಗಿ ನಮ್ ಕಡೆಯಿಂದ ಆಗಿದ್ಯಾ? ಸರ್ವಿಸ್ ಎಲ್ಲ ಅಪಾಯಿಂಟ್ಮೆಂಟ್ಸ್ ಕೊಡೋದಾಗ್ಲಿ, ಫಾಲೋ ಅಪ್ಸ್ ಮಾಡೋದಾಗ್ಲಿ, ಸಿಸ್ಟರ್ಸ್ ಕಡೆಯಿಂದ ಆಗ್ಲಿ ಕರೆಕ್ಟ್ ಆಗಿತ್ತಾ?
ಹಾ, ಎಲ್ಲ ಕರೆಕ್ಟ್ ಆಗುತ್ತೆ. ಮುಂಚೆನೆ ಇನ್ಫಾರ್ಮ್ ಮಾಡ್ತಾರೆ ಯಾವಾಗ ಬರ್ಬೇಕು, ಟೈಮಿಂಗ್ ಅದೆಲ್ಲ ಎಲ್ಲ ಕರೆಕ್ಟ್. ನಾವು ಮರೆತರು ನೀವು ಮರೆಯಲ್ಲ ನಮ್ಗೆ ಅದೇ.
ಯಾಕಂದ್ರೆ ಅಷ್ಟು ನಮ್ದು ಇಂಪಾರ್ಟೆನ್ಸ್ ಇರುತ್ತೆ ಮ್ಯಾಮ್ ನಿಮ್ ಫಾಲೋ ಮಾಡಕ್ಕೆ,
ಹ್ಮ್.
ಇಲ್ಲ, ನಮ್ಗೆ ಮೇಡಮ್ ಬಂದ ಮೇಲೆ ಅಂತೂ ನಮ್ಗೆ ತುಂಬಾ ಖುಷಿ ಆಯ್ತು.
ಅದಕ್ಕೋಸ್ಕರ.
ಏನಕ್ಕಪ್ಪ ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ನಮ್ದು ಇದು ಅನಿಸ್ತಲ್ಲ, ಅದಾದ್ಮೇಲೆ ಮೇಡಮ್ ಕೊಟ್ಟ ಗೈಡೆನ್ಸ್ ನಾವು ಸಪೋರ್ಟ್ ಕರೆಕ್ಟ್ ಆಗಿ ಫಾಲೋ ಮಾಡ್ಕೊಂತ ಹೋದ್ವಿ, ನಮ್ಗೆ ತುಂಬಾ ಚೆನ್ನಾಗಿ.
ಮಿಸ್ ಮಾಡಬಾರ್ದು ಏನು, ಎಲ್ಲ ಕರೆಕ್ಟಾಗಿ ಫಾಲೋ ಮಾಡಬೇಕು. ನಾವೇನು ತಪ್ಪು ಮಾಡಬಾರ್ದು, ಅದು ಒಂದು. ನಾವೆಲ್ಲ ಕರೆಕ್ಟ್ ಮಾಡಿದ್ರೆ ಎಲ್ಲ ಕರೆಕ್ಟ್ ಆಗುತ್ತೆ.
Thank you so much, ma'am. Congratulations, ma'am. Have a safe
Thank you, madam.
Thank you so much.
pregnancy, ma'am.
Yes,
ನಾ ನಿಮ್ಗೆ ತುಂಬಾ
Thank you.
congratulations.
thank you ಹೇಳ್ಬೇಕು.
ತುಂಬಾ Safe pregnancy, healthy child.
Okay, thank you.
ಆಮೇಲೆ ಅದು ಚೈಲ್ಡ್ ಜೊತೆಗೆ ಒಂದು ಜಾಯ್ಫುಲ್ ಪೇರೆಂಟ್ಹುಡ್ ನೀವಿಬ್ರಿಗೂ ಇರಬೇಕು ಅಂತ.
Thank you, thank you.
Thank you ma'am, thank you so much.
Thank you for having faith in GarbhaGudi.
ನಾವು Thank you.